ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಚತುರೋಪಾಯ. ಲೇಖಕರು ವಿಜಯಕುಮಾರಿ. ಶ್ಯಾಮಲಾ ಇಪ್ಪತ್ತೆರಡರ ಯುವತಿ, ಬೆಸ್ಕಾಂನಲ್ಲಿ ಸಹಾಯಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಯೌವನದ ಹುಮ್ಮಸ್ಸು, ಸಂಸ್ಥೆಗೆ ಸ್ವಲ್ಪವೂ ಮೋಸವಾಗದಂತೆ ದುಡಿಯಬೇಕೆಂಬ ಆದರ್ಶ. ಇವಳ ಹುಮ್ಮಸ್ಸು ಆದರ್ಶಗಳನ್ನು ಕಂಡು ಪ್ರಧಾನ ವ್ಯವಸ್ಥಾಪಕರು ಒಮ್ಮೆ ಇವಳನ್ನು ಕರೆಸಿ ಬುದ್ಧಿ ಹೇಳಿದ್ದರು. ನಿಮ್ಮ ಆದರ್ಶ ಪಾಲನೆ ಒಳ್ಳೆಯದೇ ಶ್ಯಾಮಲಾ ಅವರೇ, ಆದರೆ ಆದರ್ಶಗಳನ್ನು ಪಾಲಿಸುವಾಗ ಅನೇಕ ವರ್ಷಗಳಿಂದ ಬೇರು ಬಿಟ್ಟ ವ್ಯವಸ್ಥೆಯ ವಿರುದ್ಧ ಹೋರಾಡಬೇಕಾಗುತ್ತದೆ. ಆದ್ದರಿಂದ ತಮಗೆ ತೊಂದರೆಯಾಗದಂತೆ ಕಾರ್ಯನಿರ್ವಹಿಸುವ ಬುದ್ಧಿವಂತಿಕೆ ಅಗತ್ಯವಾಗುತ್ತದೆ ಎಂದಿದ್ದರು. ಈ ಎಚ್ಚರಿಕೆಯ ಗಂಟೆ ಅವಳ ತಲೆಯಲ್ಲಿ ಸದಾ ಬಾರಿಸುತ್ತಲೇ ಇತ್ತು. ಒಮ್ಮೆ ಶ್ಯಾಮಲಾ ಕಚೇರಿಗೆ ಬರುವ ವೇಳೆಗೆ ಬಹಳ ಜನಸಂದಣಿ ಇತ್ತು. ತಾತ್ಕಾಲಿಕ ಖಾತೆಯ ದಸ್ತಾವೇಜು ನಿರ್ವಹಣೆ ಮಾಡುತ್ತಿದ್ದ ಅವಳ ಬರುವಿಕೆಗಾಗಿ ಬಹಳ ಜನ ಕಾಯುತ್ತಿದ್ದರು. ಗುತ್ತಿಗೆದಾರ ಪ್ರಕಾಶ ಬಹಳ ಕಿಲಾಡಿ ಮನುಷ್ಯ, ಅಷ್ಟೇ ವ್ಯವಹಾರಸ್ಥ. ಆತ ಒಬ್ಬ ಮುದುಕನ ಜೊತೆ ಬಂದಿದ್ದು ಅವನಿಗೆ ನಾನೇ ರಾಜಣ್ಣ ಎಂದು ಹೇಳು ಎಂದು ಬಾಯಿಪಾಠ ಮಾಡಿಸುತ್ತಿದ್ದ. ಇದನ್ನು ನೋಡಿದ ಶ್ಯಾಮಲಾಗೆ ಇಂದೇನೋ ಗೋಲ್ಮಾಲ್ ಮಾಡಿಸುತ್ತಾನೆ ಈ ಪ್ರಕಾಶ ಎನ್ನಿಸಿತು. ಗುತ್ತಿಗೆದಾರನು ಹಾಕಿದ ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ ಹಾಕಿ ನಗೆಮೊಗದಿಂದ ತನ್ನ ಸ್ಥಾನವನ್ನು ಅಲಂಕರಿಸಿದಳು ಶ್ಯಾಮಲ. ಅವಳ ಬಳಿ ಬಂದ ಪ್ರಕಾಶ, ಮೇಡಂ, ರಾಜಣ್ಣ ಅವರನ್ನು ಕರೆದುಕೊಂಡು ಬರುವಂತೆ ಹೇಳಿದ್ದಿರಿ, ಕರೆತಂದಿದ್ದೇನೆ. ಇವರ ಸಹಿ ಪಡೆದುಕೊಂಡು ಎ ಎನ್ ಸಿ ಎಲ್ ಇನ್ನೂರೈವತ್ತಾರರ ಖಾತೆಯನ್ನು ಇವರ ಹೆಸರಿಗೆ ವರ್ಗಾಯಿಸಿಕೊಡಿ ಎಂದು ಕೇಳಿದ. ವಾರಸುದಾರರಿಲ್ಲದೆ ನೆನೆಗುದಿಗೆ ಬಿದ್ದಿದ್ದ ಖಾತೆಯ ವರ್ಗಾವಣೆ ಮಾಡಲು ಕಾನೂನು ರೀತ್ಯ ಕ್ರಮವನ್ನು ಅನುಸರಿಸುವ ಬದಲು ಯಾವನೋ ಒಬ್ಬ ವ್ಯಕ್ತಿಯನ್ನು ಕರೆತಂದು ಇವನೇ ರಾಜಣ್ಣ ಎಂದು ಬಿಂಬಿಸುವ ಹುನ್ನಾರ ಕಿಲಾಡಿ ಪ್ರಕಾಶನದು. ಶ್ಯಾಮಲಾ ನಗುತ್ತಲೇ, ಕುಳಿತುಕೊಳ್ಳಿ ಯಜಮಾನರೇ, ಇಲ್ಲಿ ತಾತ್ಕಾಲಿಕ ವಿದ್ಯುತ್ ಸಂಪರ್ಕ ನವೀಕರಣಕ್ಕಾಗಿ ಬಂದವರನ್ನೆಲ್ಲ ಕಳಿಸಿ ನಂತರ ನಿಮ್ಮ ಕೆಲಸ ಮಾಡಿಕೊಡುತ್ತೇನೆ ಎಂದಳು. ರಾಜಣ್ಣ ಎನ್ನಲಾದ ವ್ಯಕ್ತಿ ಸುಮ್ಮನೆ ಕುಳಿತರು. ಶ್ಯಾಮಲಾ ತನ್ನ ಕೆಲಸವನ್ನು ಮುಗಿಸುವ ವೇಳೆಗೆ ಸುಮಾರು ಒಂದೂವರೆ ಗಂಟೆಯಾಗಿತ್ತು. ಊಟದ ಸಮಯವಾದುದರಿಂದ ಅವಳು ರಾಜಣ್ಣ ಎನ್ನಲಾದ ವ್ಯಕ್ತಿಯನ್ನು ಕುರಿತು, ಯಜಮಾನರೇ, ಮಧ್ಯಾಹ್ನವಾಗಿದೆ, ಊಟ ಮುಗಿಸಿ ಬನ್ನಿ, ನಿಮ್ಮ ಕೆಲಸ ಮಾಡಿಕೊಡುತ್ತೇನೆ ಎನ್ನುತ್ತಾ ತಾನೂ ಊಟ ಮಾಡಲು ಹೊರಟಳು. ಸಮಯಕ್ಕೆ ಸರಿಯಾಗಿ ಹಿಂದಿರುಗಿ ಅವಳು ತನ್ನ ಸ್ಥಳದಲ್ಲಿ ಕುಳಿತು ಎ ಎನ್ ಸಿ ಎಲ್ ಇನ್ನೂರೈವತ್ತಾರರ ಫೈಲ್ ತೆಗೆದು ಬೇರೆ ಕಡೆ ತಿರುಗಿ ರಾಜಣ್ಣ ರಾಜಣ್ಣ ಎಂದು ಎರಡು ಮೂರು ಬಾರಿ ಕರೆದರೂ ಖಾತೆ ಬದಲಾವಣೆಗಾಗಿ ಕರೆತಂದ ವ್ಯಕ್ತಿ ಹಿಂದೆ ತಿರುಗಿ ನೋಡಲೇ ಇಲ್ಲ. ನಂತರ ಶ್ಯಾಮಲಾ ಆ ವ್ಯಕ್ತಿಯ ಕಡೆಗೆ ತಿರುಗಿ, ಯಜಮಾನ್ರೆ, ಅಂದ್ಹಾಗೆ ನಿಮ್ಮ ಹೆಸರೇನಂದ್ರಿ ಅಂದಾಗ ಆತ ಗಡಬಡಿಸಿ ಎದ್ದು ಪುಟ್ಟೇಗೌಡ ತಾಯಿ ಅಂದ. ಕಿಲಾಡಿ ಪ್ರಕಾಶನ ಮುಖ ನೋಡಿದಾಗ ಆತ ಬೇರೆಲ್ಲೋ ನೋಡುತ್ತಿದ್ದ. ನಮಸ್ಕಾರಗಳು, ಜಗನ್ನಾಥ್.